ನವನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಹಾಗೂ ಉತ್ತರ Karnataka ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿ ಜಂಟಿಯಾಗಿ ಪ್ರತಿಷ್ಠಾಪಿಸಿರುವ ಪಂಚಮುಖಿ ಗಣೇಶನ ಮೂರ್ತಿಯ ನೇ ದಿನ ಗಣಹೋಮ ವಿಶೇಷವಾಗಿ ನೆರವೇರಿತು.
ಏತಾನಿ ಜ್ಯೋತಿರ್ಲಿಂಗಾನಿ ಭಾವಂ ಸ್ಮರಣೇನ ವಿನಶ್ಯತಿ. ಓಂ ದೇವಿಂ ಸರ್ವಾಗಸ್ಮಾ ನುಪಸುಷ್ಟಮೂರ್ತಸ್ತು ಸುಪ್ರತಿಷ್ಠಿತಮಸ್ತು. ರುದ್ಯಾಸ್ಮರ್ನಮಾಸೋಪಸದ್ಯ ಮಿತ್ರಂ ದೇವಮಿತ್ರ ಧ್ಯೇಯಂ ನಾಸ್ತು ಅನುರಾಧಾನ್ ಹವಿಷಾ ವರ್ಧಯन्तಃ ಶತಂ ಜೀವೇಮ ಶರದಃ ಸಮೀರಾಃ ಉತ್ತರೋತ್ತರಾಭಿವೃದ್ಧಿರಸ್ತು. ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ. ಜ್ಯೋತಿರಸೋ ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋ ಮಧ್ಯ ಸರ್ವೋಪದ್ರವಿನಾಶನ ದೇವತಾಃ ಲಾಂಛನ ಇತಿ ಘಂಟಾನಾದಂ ಕೃತ್ವಾ ಸಕಲದೇವತಾಭ್ಯಂ ಆವಾಹಯಾಮಿ. ಇತಿ ಸಂಕಲ್ಪಃ. ಜೈ ಮಂಗಲಂ ಜೈ ನಮಃ ಪಾರ್ವದೇಪತೆ ಶಿವ ಹರ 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 ಮಹಾದೇವ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತರಂ ವಿಷ್ಣುಂ ಭುಜಂ ಪ್ರಸನ್ನವರದಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಭಕ್ತರ ಕಲ್ಯಾಣ ಮಂಡಳಿಯ ಸದಸ್ಯರ ಒಳಿತು ಮತ್ತು ಊರಿನ ಶಾಂತಿ ಸಮೃದ್ಧಿಗಾಗಿ ಭಕ್ತಿ ಭಾವದಿಂದ ಹೋಮವನ್ನು ಆಚರಿಸಲಾಯಿತು. ಉತ್ತರ Karnataka ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿಯ ಖಜಾಂಚಿ ಶ್ರೀ ಸುನೀಲ ರೇವಣಕರ ಮಾತನಾಡಿ, ಪ್ರತಿದಿನವೂ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತಿದೆ. ಭಕ್ತರು ಇದರ ಸದುಪಯೋಗ ಪಡೆಯಬೇಕು ಎಂದರು.
ಉತ್ತರ Karnataka ಸನಾತನ ಮಹಾರಾಜ್ ಗಣೇಶ ಉತ್ಸವ ನಾವು ಮಂಡಳಿ ವತಿಯಿಂದ 31 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಒಂದು ನಿರ್ಧಾರ ಮಾಡಲಾಗಿತ್ತು. ಆಮೇಲೆ ಪೊಲೀಸ್ ಇಲಾಖೆ ಇರ್ಬೋದು, ಅವರು ಮತ್ತು ಆಯುಕ್ತರ ಎಲ್ಲ ಮಾರ್ಗದರ್ಶನದ ಮೇರೆಗೆ 21 ದಿನ ನಮಗೆ ಒಂದು ಅವಧಿಯನ್ನು ಅವರು ಕೊಡಲಾಗಿದೆ. ಆ ಪ್ರಕಾರ ನಾವು ಅವರ ಒಂದು ಆದೇಶವನ್ನು ಪಾಲನೆ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆದ್ದರಿಂದ 21 ದಿನಕ್ಕೆ ಶ್ರೀ ಗಣೇಶನ ವಿಸರ್ಜನೆ ಮಾಡುವಂಥದ್ದು ಒಂದು ನಿರ್ಧಾರವನ್ನು ಕೂಡ ಮಂಡಳಿಯಿಂದ ಮಾಡಲಾಗಿದೆ. ಇವತ್ತು ಮಂಡಳಿಯ ವತಿಯಿಂದ ಈ ಎಲ್ಲ ಸಮಾಜಕ್ಕೆ ಮತ್ತು ಎಲ್ಲ ಸಾರ್ವಜನಿಕರಿಗೆ, ಗಣೇಶನ ಭಕ್ತಾದಿಗಳಿಗೆ, ಎಲ್ಲ ಮಂಡಳಿಗೆ ಒಳ್ಳೆಯದಾಗಲಿ ಅಂಥೇಳಿ ಶ್ರೀ ಗಣೇಶನ ಗಣಹೋಮ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ತಮ್ಮ ಮೂಲಕ ನಾನು ಕೇಳ್ಕೊಳ್ತೇನೆ, ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ತೆಗೆದುಕೊಂಡು ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೀನಿ. ಮತ್ತು ನಾಳೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು, ಸ್ಪರ್ಧೆಗಳು ಎಲ್ಲ ನಡೀಲಿವೆ. ಆದ್ದರಿಂದ ಎಲ್ಲರೂ ಈಗಾಗಲೇ 25,000ಕ್ಕಿಂತ ಹೆಚ್ಚು ಜನ ಶ್ರೀ ಗಣೇಶನ ದರ್ಶನವನ್ನು ಪಡೆದಿದ್ದಾರೆ. ಪ್ರತಿದಿನ ಪ್ರಸಾದ ಸೇವೆ ಇರ್ತಾ ಇದೆ. ಆದ್ದರಿಂದ ಎಲ್ಲ ಗಣೇಶನ ಭಕ್ತಾದಿಗಳು ಬಂದು ಶ್ರೀ ಗಣೇಶನ ದರ್ಶನ ಪಡೆದು ಆ ಗಣೇಶನ ಕೃಪೆಗೆ ಪಾತ್ರ ಆಗ್ಬೇಕಂತೇಳಿ ಕೇಳ್ಕೊಳ್ತೇನೆ.
Karnataka ಸನಾತನ ಗಜಾನನೋತ್ಸವ ಸಮಿತಿ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ಮಲ್ಲಯ್ಯ ಹಿರೇಮಠ್, ಆರಂಭದಲ್ಲಿ 31 ದಿನಗಳ ಪ್ರತಿಷ್ಠಾಪನೆ ಮಾಡುವ ಯೋಜನೆ ಇತ್ತು. ಆದರೆ ಪೊಲೀಸ್ ಆಯುಕ್ತರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಆದೇಶದಂತೆ 21 ದಿನಗಳ ಕಾಲ ಮಾತ್ರ ಪ್ರತಿಷ್ಠಾಪಿಸಿ ಬಳಿಕ ವಿಸರ್ಜನೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ನಮಸ್ಕಾರ. ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಉತ್ತರ Karnataka ಸನಾತನ ಮಹಾರಾಜ್ ಗಣಪತಿಯನ್ನು ಫಸ್ಟ್ ಟೈಮ್ ಇಟ್ಟಿದ್ದೇವೆ. ನಾವು ಇವತ್ತಿನ ದಿನ ಗಣಹೋಮವನ್ನು ಮಾಡ್ತಾ ಇದ್ದೇವೆ. ಗಣಹೋಮದ ನಂತರ ಯಾಕಂದ್ರೆ ನಾಳೆ ನಾಡ್ದಿಂದ ನಾಳೆ ಗ್ರಹಣ ಐತಿ, ನಾಡ್ದಿಂದ ಪಿತೃಪಕ್ಷ ಸ್ಟಾರ್ಟ್ ಆಗೋದ್ ಸಂಬಂಧ ಯಾವ ಒಂದು ಕಾರ್ಯಕ್ರಮವನ್ನು ದೇವ್ರ ಕಾರ್ಯಕ್ರಮ ಮಾಡೋಕೆ ಬರಂಗಿಲ್ಲ. ಸ್ಟೇಜ್ ಕಾರ್ಯಕ್ರಮವನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಏನೇ ಆಗಿರಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮ ಕಮಿಟಿಯಿಂದ ನಿರ್ಧಾರ ಮಾಡಿದ್ವಿ. ನಮ್ಮ ಕಮಿಟಿಯ ಅಧ್ಯಕ್ಷರ ಒಂದು ಸೂಚನೆಯಂತೆ ಹಲವಾರು ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ವಿನೋದ್ ಪಾಟೀಲ್ ಸರ್ ನಮ್ಮ ಕಮಿಟಿ ಅಧ್ಯಕ್ಷರು ರೀ, ಮತ್ತು ಇರ್ಫಾನ್ ಆತು, ನಾವಾತು, ಸುನಿಲ್ ರೇವಣ್ಕರ್ ಆತು, ನಮ್ಮ ರವಿ ಆತು, ಸಿದ್ದಣ್ಣ ಎಲ್ಲರೂ ಕೂಡ್ಕೊಂಡು ಒಂದು ಒಳ್ಳೆಯ ವಿಚಾರ ಮಾಡಿಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ಒಳ್ಳೆಯ ವಿಚಾರಗಳನ್ನು ಕೊಡಬೇಕು ಅಂತ ಅಷ್ಟು ಇದು ಮಾಡತ್ತೀವಿ ಸರ್. ಸರ್ 31 ದಿವಸ ನಾವು ಅಪ್ಲಿಕೇಶನ್ ಕೊಟ್ಟು ಇದು ಮಾಡೀವಿ ಸರ್. ನಮ್ಗೆ ಡಿಪಾರ್ಟ್ಮೆಂಟ್ಲಿ ಆತು ಇಲ್ಲ ಆತು ಇಲ್ಲ ಬೇಡ, 30 ದಿವಸಗಳೊಳಗೆ ನಮ್ಗೆ ಇದು ಮಾಡೋಕ್ಕಾಗಿಲ್ಲ, 21 ದಿನಗಳವರೆಗೆ ನೀವು ಮಾಡಂತ ಇದು ಮಾಡತ್ತಿದ್ದಾರೆ. ಅದು ನಮ್ಮ ತಲೆಯಾಗ ಈ 31 ದಿವಸ ಯಾಕೈತೆ ಅಂದ್ರೆ ಒಂದು ಅದು ಉತ್ತರ Karnataka ದ ಭಾಗದೊಳಗೆ ಇದೊಂದು ದೊಡ್ಡ ಗಣಪತಿಯಾಗಿ ಹೊರಹೊಮ್ಮಲಿ, ಇದು ಆಚಾರ ವಿಚಾರಗಳು ಬೇರೆ ಅದಾವಂತ ನೀವು ಮೊನ್ನೆನೂ ಒಂದು ಇದ್ರೊಳಗೆ ಮಾಧ್ಯಮದ ಮಾತಾಡೋದಾಗ ಹೇಳಿದ್ದೀವಿ. ನಮ್ಮದು ಸಂಕಲ್ಪಿತ ಗಣಪತಿ ಐತಿ. ಉತ್ತರ Karnataka ಸಮಗ್ರ ಅಭಿವೃದ್ಧಿ ವಿಚಾರ ಮಾಡಿಕೊಂಡು ನಾವು ಸಂಕಲ್ಪಿತ ಗಣಪತಿಯನ್ನು ಇಟ್ಟಿದ್ದೀವಿ. ಇದನ್ನು ಯಾವುದೋ ಒಂದು ವಿಚಾರಕ್ಕಾಗಿ ನಾವು ಮಾಡಿಲ್ಲ. ಅಷ್ಟು ಅದ್ರ ಸಂಬಂಧ ನಾವು 31 ದಿವಸ ಕೇಳೀವಿ. ಅದನ್ನು ಇನ್ನು ಏನು ಡಿಪಾರ್ಟ್ಮೆಂಟ್ ನಿರ್ಧಾರ ತೆಗೆದುಕೊಳ್ಳು, ಆ ನಿರ್ಧಾರಕ್ಕೆ ನಾವು ತಿಳಿಬಾಗಲೇಬೇಕಾಗತ್ತಿ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಜವಾಬ್ದಾರಿ ಪೊಲೀಸರ ಮೇಲೆ ಇರ್ತೈತಿ. ಅವರೊಂದು ವಿರುದ್ಧ ಏನೂ ನಮ್ಮದು ಇದು ಕ್ರಮ ಇಲ್ಲ. ಅವ್ರು ಯಾವ ರೀತಿ ಹೇಳ್ತಾರೆ ಅವ್ರು ನಾವು ಇನ್ನೂ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡತ್ತೀವಿ. ಇಲ್ಲ ಸರ್, 31 ದಿವಸ ನಾವು ಮಾಡತ್ತೀವಿ, 31 ದಿವಸ ಕನ್ವಿನ್ಸ್ ಅಕಸ್ಮಾತ್ ನಮ್ಮ ಮೊನ್ನೆ ನಮ್ಮ PI sir ಇರ್ಬೋದು, ಕಮಿಷನರ್ ಸಾಹೇಬರು ಏನಾದ್ರು ಒಪ್ಕೊಂಡ್ರಂದ್ರೆ 31 ದಿವಸ ಮಾಡ್ತೀವಿ. ಇಲ್ಲಂದ ಕಾಲಕ್ಕೆ ನಾವು ಕಮಿಟಿಯಲ್ಲಿ ನಿರ್ಧಾರ ತೊಗೊಂಡು ಪೊಲೀಸರ ಮಾತಿಗೆ ಬದ್ಧಕ್ಕೆ ಅಷ್ಟೇ.